Rocking star Yash ಅಭಿನಯದ K G F chapter one super hit ಆಗಿದೆ. ಚಿತ್ರದ ಮೇಕಿಂಗ್, ಕತೆ ವಿಚಾರದಲ್ಲಿ ಎಲ್ಲರಿಂದಲೂ ಬೇಷ್ ಎನಿಸಿಕೊಂಡಿದೆ. ಇದೀಗ ಚಾಪ್ಟರ್ ಟೂ ಕೂಡ ಆರಂಭವಾಗಿದೆ. ಮಾರ್ಚ್ ಹದಿಮೂರರಂದು ಕೆಜಿಎಫ್ ಚಾಪ್ಟರ್ ಟೂ ಶುರುವಾಗಿದೆ. ಈಗ ಎಲ್ಲೆಲ್ಲೂ ಕೆಜಿಎಫ್ ಚಿತ್ರದ ಕತೆ ಬಗ್ಗೆಯೇ ಮಾತು. ಗರುಡನನ್ನ ಕೊಲ್ಲುವ ಸುಪಾರಿ ಪಡೆದುಕೊಂಡಿದ್ದ ರಾಕಿಬಾಯ್ ಅಂತಿಮವಾಗಿ ಅವನನ್ನ ಕೊಲ್ಲುವಲ್ಲಿ ಯಶಸ್ಸನ್ನ ಕಂಡಿದ್ದಾನೆ. ಅಲ್ಲಿಗೆ ಮೊದಲ ಭಾಗವನ್ನ ಮುಗಿಸಲಾಗಿದೆ. ಗರುಡ ಸತ್ತ ಮಾತ್ರಕ್ಕೆ ಕತೆ ಮುಗಿದಿಲ್ಲ. ಚಾಪ್ಟರ್ ಟೂ ನಲ್ಲಿ ಅಸಲಿ ಕತೆ ಆರಂಭವಾಗಲಿದೆ. ಕೆಜಿಎಫ್ ನಿಜವಾದ ಕತೆ ಆರಂಭವಾಗುವುದೇ ಚಾಪ್ಟರ್ ಟೂ ನಲ್ಲಿ. ಇದನ್ನ ಸ್ವತಃ ಅನಂತನಾಗು ಕೂಡ ಮೊದಲ ಭಾಗದ ಅಂತ್ಯದಲ್ಲಿ ಹೇಳಿದ್ದರು. ಇದೀಗ ಮುಂದುವರೆದ ಭಾಗದಲ್ಲಿ ಕತೆ ಹೀಗಿರಬಹುದು ಎಂಬ ಚರ್ಚೆ ಶುರುವಾಗಿದೆ. ಅದು ಹಾಗೆ, ಇದು ಹೀಗೆ ಅಂತೆ ಕಂತೆಗಳು ಸದ್ದು ಮಾಡ್ತಿದೆ. ಪ್ರೇಕ್ಷಕನ ಪ್ರಕಾರ ಕೆಜಿಎಫ್ ಟು ಕತೆ ಹೀಗಿರಬಹುದು ಎಂದು ಅಂದಾಜಿಸಲಾಗ್ತಿದೆ. ಗರುಡನನ್ನ ಕೊಲ್ಲುವ ಸುಪಾರಿ ಪಡೆದಿದ್ದ ರಾಕಿಬಾಯ್ ಕೆಜಿಎಫ್ನ ನಿಜವಾದ ಹಿನ್ನೆಲೆ ಮತ್ತು ಅಲ್ಲಿ ಬೆಲೆ ಬಾಳುವ ಆಸ್ತಿಯ ಬಗ್ಗೆ ತಿಳಿದ ಬಳಿಕ ಅಲ್ಲಿಗೆ ನಾನೇ ಕಿಂಗ್ ಆಗಬೇಕು ಎಂಬ ಆಸೆಯಿಂದ ಅಲ್ಲಿಯೇ ಉಳಿದುಕೊಳ್ಳಬಹುದು. ಅಂದ್ರೆ ಗರುಡನ ನಂತರದ ಸ್ಥಾನಕ್ಕೆ ರಾಕಿಬಾಯ್ ಎಂಟ್ರಿ. ಅದ್ಯಾವಾಗ ರಾಕಿಬಾಯ್ ಕೆಜಿಎಫ್ ಅನ್ನ ನಿಯಂತ್ರಣ ಮಾಡಲು ಮುಂದಾಗ್ತಾನೋ ಆಗ ರಾಕಿಗೆ ಸುಪಾರಿ ಕೊಟ್ಟ ದೇಸಾಯಿ ಅಂಡ್ ಟೀಮ್ ತಿರುಗಿ ಬೀಳಬಹುದು. ರಾಕಿಯನ್ನ ಹೊಡೆಯಲು ಬೇರೆ ಹುಡುಗರನ್ನ ಕಳುಹಿಸಬಹುದು. ಗರುಡ ಇರೋವರೆಗೂ ನಾನು ಬರಲ್ಲ ಎಂದಿದ್ದ ಅಧೀರ ಕೆಜಿಎಫ್ಗೆ ಬರಲು ಮುಂದಾಗಬಹುದು. ಈ ವೇಳೆ ರಾಕಿಬಾಯ್ ಮತ್ತು ಅಧೀರನ ನಡುವೆ ಫೈಟ್ ಆಗಬಹುದು. ಅಲ್ಲಿಗೆ ದೇಸಾಯಿ ಅಂಡ್ ಟೀಮ್, ಅಧೀರ ಒಟ್ಟಾಗಿ ರಾಕಿಗೆ ಎದುರಾಗಬಹುದು. ಇವರಿಬ್ಬರಿಗೆ ದುಬೈನಲ್ಲಿರುವ ಇನಾಯತ್ ಅಲಿ ಸಾಥ್ ನೀಡಬಹುದು. ತಾಯಿಗೆ ಕೊಟ್ಟ ಮಾತಿನಂತೆ ರಾಕಿಬಾಯ್ ಅತಿ ಪ್ರಬಲ ವ್ಯಕ್ತಿ ಮತ್ತು ಶ್ರೀಮಂತನಾಗಬಹುದು. ಕೆಜಿಎಫ್ ವಶಪಡಿಸಿಕೊಂಡ ನಂತರ ಇಡೀ ಇಂಡಿಯಾಗೆ ಡಾನ್ ಆಗಿ ಮೆರೆಯಬಹುದು. ಅದಕ್ಕೆ ತಕ್ಕಂತೆ ಚಾಪ್ಟರ್ ಒನ್ ನಲ್ಲೇ ಕೆಲವು ದೃಶ್ಯಗಳನ್ನ ತೋರಿಸಿದ್ದಾರೆ. ರೌಡಿಗಳಿಂದ ರಾಕಿಯನ್ನ ಮಟ್ಟ ಹಾಕಲು ಸಾಧ್ಯವೇ ಆಗದಿದ್ದಾಗ ರಾಜಕೀಯವಾಗಿ ರಾಕಿ ಮೇಲೆ ಅಟ್ಯಾಕ್ ಮಾಡಬಹುದು. ಅಂದಿನ ಪ್ರೈಮ್ ಮಿನಿಸ್ಟರ್ ಮೂಲಕ ರಾಕಿ ದೇಶದ ಅತಿ ದೊಡ್ಡ ಕ್ರಿಮಿನಲ್ ಎಂದು ಘೋಷಿಸಿ ಸೈನ್ಯದಿಂದ ಮಟ್ಟ ಹಾಕಬಹುದು. ಹೀಗೆ ಕೆಜಿಎಫ್ ಚಾಪ್ಟರ್ ಟೂ ಬಗ್ಗೆ ಅನೇಕ ಅಂತೆ ಕಂತೆಗಳು ಹರಿದಾಡುತ್ತಿದೆ. ಆದರೆ ಕೆಜಿಎಫ್ ನಿರ್ದೇಶಕ ಪ್ರಶಾಂತ್ ನೀಲ್ ಏನನ್ನ ಹೇಳಲು ಹೊರಟಿದ್ದಾರೆ ಎಂಬುದು ಮಾತ್ರ ಇನ್ನೂ ಕುತೂಹಲವಾಗಿದೆ. ಈ ಎಲ್ಲ ಕುತೂಹಲಗಳಿಗೆ ಉತ್ತರ ಸಿಗಬೇಕು ಅಂದ್ರೆ K G F chapter two release ಆಗೋವರೆಗೂ ಕಾಯಲೇಬೇಕು.